ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಫ್ಯಾಷನ್. ಹರೆಯದ ಹುಡುಗ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. शायद मेरी शादी का ख्याल दिल में आया है, इसलिए मम्मी ने तुझे चाय पे बुलाया है. ಥೋ ಇವ್ನವ್ನ ಅಲ್ರಿ, ಪ್ರೀತಿ ಗುಂಗು ನೆತ್ತಿಗೆ ಏರಬಾರ್ದು ನೋಡ್ರಿ ಅಂತಿನ್ನ. ಒಂದ್ ವೇಳೆ ನೆತ್ತಿಗೆ ಏರಿದ್ದ ಖರೆ ಆತಂದ್ರ ಒಟ್ಟ ಜೀವಕ್ಕ ಸಮಾಧಾನನ ಇರಂಗಿಲ್ರಿ. ಅವನವನು ಅದೇನಂತಾರಲ್ಲ, ಬೆಂಕ್ಯಾಗ ಬಿದ್ದು ಒದ್ದಾಡ್ತಿರ್ತಾರಲ್ಲ, ಹಂಗಾಗತ್ತ ನೋಡ್ರಿ ಪರಿಸ್ಥಿತಿ. ಅವ್ವ ಕುಂತ್ರು ಸಮಾಧಾನ ಇಲ್ಲ, ನಿಂತ್ರು ಸಮಾಧಾನ ಇಲ್ಲ. ಇನ್ನು ರಾತ್ರಿ ಸುಮ್ಮನೆ ಮಕ್ಕೊಂಡ್ರು ಗುದ್ದು ಗುದ್ದು ಎಬ್ಸ್ದಂಗ ಆಗತ್ತ. ಇನ್ನು ಎದ್ದು ಕುಂತ್ರ ಎದಿ ಒಂದ ಸಮನೆ ಡಬ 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 ಅಂತ ಬಡ್ಕೊಳಕ್ ಶುರು ಆಗತ್ತ. ಯಾಕೆ ಹಿಂಗಾಗತ್ತಂತ ಭಾಳ ವಿಚಾರ ಮಾಡಿದಾಗ ಜಲ್ದಿ ಮದುವೆ ಆಗ್ಬೇಕು ಅಂತ ಅನ್ಸುತ್ತ. ಏನ್ ಮಾಡದ್ರಿ, ಒಂದು ತಿಳಿಲಾರ್ದಂಗ ಆಗೈತಿ. ಈ ದಾರಿ ಹಿಡಿದು ಹೋದ್ರೆ ಆ ಮಾಸ್ತರ ಭೇಟಿ ಆಗ್ತಾನ, ಇನ್ನು ಈ ದಾರಿ ಹಿಡಿದು ಹೋದ್ರ ನೀರ್ ಬಿಡೋ ನರ್ಸೆ ಭೇಟಿ ಆಗ್ತಾನ. ನೀರ್ ಬಿಡೋ ನರ್ಸೆ ಅಂದ್ಕೊಂಡ್ ನೆನಪಂತ ನೋಡ್ರಿ. ಅಲ್ರಿ, ನೀರ್ ಬಿಡೋ ನರ್ಸೆ ಅಂತ ನಾವ್ ಕೇಳಿದ್ರ ಮೂರ್ ದಿನಕ್ಕ ಆರ್ ದಿನಕ್ಕ ಬಿಡ್ತಾನ್ರಿ ಮಂಗ್ಯ ನನ್ನ ಮಗ. ಕೆಳಗಿನ ಓಣಾಗಿದ್ರ ಮ್ಯಾಗಿನ ಓಣಾಗಿರ್ತಾನ, ಮ್ಯಾಗಿನ ಓಣಾಗಿದ್ರ ಕೆಳಗಿನ ಓಣಾಗಿರ್ತಾನ. ಇವತ್ತ ಅವನ್ನೆಲ್ಲ ಹುಡ್ಕೊಂಡ್ಕೊಂಡು ಬಂದು ಏನಾರ ಕೇಳ್ಬೇಕಂತೀನಿ, ಏನ್ ಮಾಡ್ತೀರಿ? ಹೋದಲ್ಲೆಲ್ಲ ಹುಡುಗರು ನನ್ನ ಬೆನ್ನಿಗೆ ಬೀಳ್ತಾವ ಅಂತಂದು ಹೋಗದ ಬಿಟ್ಟಿನಿ. ಏನಾರ ಯಾಕಲಿರಿ, ಇವತ್ತು ಇದ ದಾರಿಗೆ ಬರ್ತಾನೆ ಇಲ್ಲ, ದಾರಿ ಕಾದರ ಅವನ್ ಜೊತೆ ಮಾತಾಡ್ಕೊಂಡ ಹೊಕ್ಕನಿ.
ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು, ಶಾಣೆತನ ಬಾಳ ಹೆಚ್ಚಾತು, ಹಿಂದಿನ ಸಿರಿಯು ಮರೆಯಾತೋ.
ಕೈ ಕೆಲಸ
ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಡಿಮೆ ಆತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಸಿರಿ ಮರಿಯಾಯಿತು, ಹಿಂದಿನ ಸಿರಿಯು ಮರೆಯಾಯ್ತು, ಕೈ ಕೆಲಸ ಕಮ್ಮಿ ಆಗಾಯ್ತು, ಹಿಂದಿನ ಸಿರಿಯು ಮರೆಯಾಯ್ತು.
ಛೇ ಛೇ ಛೇ, ಮಾಡಬಾರ್ದಪ್ಪ. ಯಾರು ಪ್ರೀತಿ ಪ್ರೇಮ ಯಾರು ಮಾಡಬಾರ್ದ್ರಿ. ಯಾಕಂದ್ರ ಈಗ ವಾಟ್ಸ್ಯಾಪ ಫೇಸ್ಬುಕ್ ಅಂತೇಳಿ ಬಂದಾವು. ವಾಟ್ಸ್ಯಾಪ್ನಾಗ ಮೆಸೇಜ್ ಮಾಡ್ತಾರ ನೋಡ್ಬೇಕು ಹುಡುಗ್ಯಾರ್ರಿ, ನೀ ನನ್ನ ಜೀವ, ನೀ ನನ್ನ ಪ್ರಾಣ ಅಂತಾರ. ಮತ್ತ ಮೇಲಾಗಿ ನೀ ಸಾಯಿತನ ನಿನ್ನ ಜೊತೆನ ಇರ್ತನ ಅಂತಾರ. ಯಾಕಂದ್ರ ಮೊದಲು ನಿನ್ನ ಪ್ರಾಣ ಕೈ ಅಂದೇ ಇರ್ತಾರೋ, ನಡಬಾರ ಕೈ ಕೊಟ್ಟ ಹೊಯ್ಕೊಳಕ್ ಕೈ ಬರೋದಂಗ ಮಾಡಿ ಬಿಡ್ತಾರ ನೋಡು. ಇರ್ಲಿ, ನಮ್ಮ ಗಿಂಡಿ ಕೆನಲ್ ಇಲ್ಲೇ ಐತ್ಲ್ಯಾ.
ಸುಂದ್ರಿ, ನಿನ್ನ ತಳ ತಳ ಹೊಳಿ ಕೊಡ ಹೊತ್ಕೊಂಡ ತಾಕ್ ತಾಕ್ ಅಂತ ಹೇಳಿ ಕುಣ್ಕೊಂಡ್ ನಿಂತಿಯಲ್ಲ, ಯಾಕ ನಮ್ಮಂತ ರಾಜಗಳು ನೋಡೋಣ ನಿನಗೂ ಬೇಕು ಬೇಕು ಅನಿಸ್ತತೇನ ಮತ್ತ?
ಏ ಪಂಡ್ರಾಪುರದ ಪಿಂಡ್ರಿ ನನ್ನ ಮಗನ, ನಂದೇನು ಬೇಕು ಬೇಕು ಅನ್ಸ್ತೈತಲೇ?
ಏ ಮತ್ತೇನ ಮದುವಿ, ಮತ್ತೇನ ಬ್ಯಾರೆ ಏನ ಅನಿಸ್ತತೇನ ಮತ್ತ?
ಅಯ್ಯಯ್ಯ, ನನ್ನ ಮದುವೆ ವಿಚಾರ ತಗೊಂಡು ನೀ ಏನ ಮಾಡ್ತೀಯೋ ಪೋತರಾಜ ನನ್ನ ಮಗನ? ಮೊದಲು ನೀರು ಬಿಡು ನರ್ಸೆ ಅಂದ್ರ ಮೂರು ದಿನಕ್ಕ ಆರು ದಿನಕ್ಕ ಬರ ಬಿಡ್ತೀಯಲ್ಲ, ನಿನ್ನ ಸುದ್ದಿ ಏನ? ಅಲ್ಲೋ ನರ್ಸೆ, ನಿನ್ನ ಬಾವ್ಯಾಗೇನೋ ಜಲ ಪುಟಿತೈತು, ಏನು ಅಲ್ಲೇ ಮೊಕ್ಕೊಂಡು ಹೊಯ್ಕೊಂತ ಹೋಗೈತು.
ಹಾ, ಯಾಕ ನಮ್ಮ ಬಾಯಾಗಿನ ಶಲಿ ಬದಲು ನಿನಗೆ ಸಂಶಯದ ಹೋಯ್ತೇನ ಮತ್? ನಮ್ಮ ಶಲಿ ನೋಡಿದೆ ಅಂದ್ರ ಕಾರಂಜಿ ಪುಟ್ಟದಂಗ ಪುಟ್ಟದು ಪುಟ್ಟದು ಚಿಲಿ ಚಿಲಿ ಜಿಗಿತೈತಿ ನೋಡ ಸುಂದರಿ. ಮತ್ತ ಅದ್ರಾಗ ನಮ್ಮ ನಳದ ಬದಲ್ ಕೇಳ್ದಿಲ್ಲ, ಯಾಕ ನಾವು ಎರಡ್ ಇಂಚಿ ಚಾವೇದಾಗ ಆರ್ ಇಂಚ್ ನೀರ್ ಜಿಗಿಸಿದ ಮಕ್ಕಳ. ಯಾಕ ನಿನ್ನ ಕೊಡ ಒಮ್ಮೆ ನನ್ನ ನಳದ ಬಡ್ಡ್ಯಾಗ ಇಟ್ಟು ನೋಡ, ಒಮ್ಮೆ ಜಿಗಿ ಬಾರ ಜಿಗಿಲಿ ಹತ್ತಿದಂದ್ರ ನಿನ್ನ ತಳ ಒಡೆದ ನೆಲದಾಗ ಸೇರಿ ಬಿಡ್ತೈತಿ ನೋಡ ಸುಂದರಿ.
ಅಯ್ಯಯ್ಯಯ್ಯ ಜೋಕ್ ಮಾರ, ಸಾಕು ಮಾಡು ನಿನ್ನ ನಳದ ಪವರ್ ಬಿಕ್ಕೊಂಡು ಭಾಷಣ ಮಾಡಕ. ನನಗ್ ಗೊತ್ತಿಲ್ಲ ನಿನ್ನ ಪವರ್ ಎಂತಾದೈತಿ ಅಂತ ಹೇಳಿ. ಅಲ್ಲ, ಇನ್ನೇನು ನೀರು ಬಿಡ್ತಾನಂತ ನಾವು ತಾ ದಾರಿ ಕಾಯ್ಕೋಂತ ನಿಂತಾಗ ನಳದಲ್ಲಿಂದ ಬುಷ್ ಬುಷ್ ಅವಾಜ್ ಬಂದಂಗಾಗತ್ತ. ಅಯ್ಯಯ್ಯ ನರ್ಸೆ ನೀರ್ ಬಿಟ್ಟಂತ ಓಡ್ ಹೋಗಿ ಕೊಡ ತಗೊಂಡ್ ಬಂದು ನಳದ ಬುಡಕ್ ಇಟ್ಟಿರ್ತೀವಿ, ಇನ್ನೂ ಅರ್ಧ ಕೊಡ ತುಂಬಿರಂಗಿಲ್ಲ. ಆವಾಗ ಜೊಲ್ ಮಾರಿ ಹಾಕೊಂಡ್ ತಟ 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 ಹನಿ ಹನಿ ಉದುರಾಕ ಶುರು ಮಾಡ್ತೈತಿ. ಹೋಗ್ಲಿ, ಕೊಡನಾರ ಪೂರಾ ತುಂಬತೈತಿ ಅಂತೀಯ, ಅದೂನು ಇಲ್ಲ, ಬರೇ ಒಣ ಉದ್ರಿ ಉಗಾದಿ ಮಾತಾಡ್ತೀಯಲ್ಲ ನಿನ್ನ ಬಾಕ್ ಬಾರ್ಲ ಬಡಿಲಿ.
ಏ ಸುಂದ್ರಿ, ಏಳ್ರಾಗ ಹುಟ್ಟಿದಕಿನ ನಮ್ ಕ ನಿನ್ನ ಕೊಡ ಅರ್ಧ ತುಂಬ್ರಿ ಏನಾತ? ನಮ್ಮ ನಳಕ್ ಎಂತಿಂತ ಹೆಂಗಸೂರಿ ಅಂತಿಂತ ಕೊಡಗಳು ತೊಗೊಂಡು ಬರ್ತಾರ ಗೊತ್ತೇನ?
ಎಂತಿದ್ದೋ ತರ್ತಾರಪ್ಪ,
ಅಂತಾವ್ ಎಲ್ಲ ನಾವು ಕೊಡ ತುಂಬಬೇಕಾದ್ರ ನಮ್ಮ ಪರಿಸ್ಥಿತಿ ಏನಾಗಿರ್ತೈತಿ ಹೇಳಿ ನೋಡುನು.
ಏನಾಗಿರ್ತೈತಿ?
ಅಂತ ಕೊಡಗಳು ತುಂಬಿ ತುಂಬಿ ನಾವೆಲ್ಲ ಹಿಂಗಾಗಿ ಕೂತದಿವ ಸುಂದರಿ.
ಹೌದನೇ?
ಹಾ,
ಹಂಗಾದ್ರೆ ನಿನ್ನ ಮಾತಿನ ಅರ್ಥ ನನ್ನ ಕೊಡ ಬಾಳ ದೊಡ್ಡದೈತಿ ಅಂದಂಗ ಆತು.
ಏ ನಿನ್ನ ಕೊಡ ದ್ವಾಡದೈತಿ ಕರೆ, ಆದ್ರ ನಿನ್ನ ಬಾಯಿ ಕೊಡದ ಬಾಯಿ ಭಾಳ ದ್ವಾಡದೈತಿ ನೋಡ.
ಆ
ಯಾಕ ಇಂಥ ಸಣ್ಣ ಕೊಡ ಈಗಿನ ಇದ್ರಾಗ ಒಟ್ಟು ದ್ವಾಡದಿರಬಾರ್ದ, ಅದ್ರ ಲಕ್ಷಣ ಅಲ್ಲಿ ನೋಡ ಸುಂದರಿ. ಯಾಕ ಅದನ್ನ ಸ್ವಲ್ಪ ಹತ್ತಿ ಮಾಡಿಸಿದ್ರೆ ಏನಾಕಿತ್ ನಿನಗ?
ಏನ್ ಮಾತಂತ ಮಾತಾಡ್ತೇವ ನರ್ಸೆ? ಅಲ್ಲ, ಕೊಡ ಹೆಂಗ ಹತ್ತಿ ಮಾಡ್ಸಕ್ ಬಂದಿರ್ತೈತಿ? ಅದು ಹುಟ್ಟಿದಾಗಿಂದನೇ ಕಂಪ್ನಿಯಿಂದ ಬರೋದ ಹಂಗ ಬಂದಿರ್ತೈತಿ. ನಿನ್ನ ಮಾತು ಕೇಳಿ ನಾನೇನಾದ್ರೂ ಹತ್ತಿ ಮಾಡ್ಸಕ್ ಹೋದ್ರ ಬಾಯಿ ಎತ್ತಬೇಕ ಅಸ್ತ ಹರಿದ್ಕೋತ ಹೋಗ್ಬಿಡ್ತೈತಿ. ಅದಕ್ಕಪ್ಪ ತಳ ಏನು ಮಾಡಾಕ ಬರಂಗಿಲ್ಲ.
ಇನ್ನು ಕೊಡದ ಬಾಯಿದ ಬಗ್ಗೆ ಬೇಕಾರೆ ಹೇಳು, ಇನ್ನೂ ಅಗಲು ಮಾಡ್ಸಂದ್ರ ಅಗಲು ಮಾಡ್ಸ್ಕೊಂಡ್ ಬರ್ತೇನೆ ನೋಡು.
ಏ ಸುಂದ್ರಿ, ನಿನ್ನ ಕೊಡೋದು ಬಾಯಿ ಅಗಲು ಮಾಡೋದು ಹತ್ತಿ ಮಾಡೋದು ಕಂಪನಿಯವ್ರಿಗಿಂತ ಭಾರಿ ಅದಾರ ನಮ್ಮಲ್ಲಿ.
ಆ
ಕಂಬಾರ್ ಶಿವಾಪನ ಅದಾನು, ಮತ್ತ ಅಲ್ಲೇ ಮಗ್ಳು ಹುಡೇದಾರ ಶಿವನಿಂಗ ಅದಾನು. ಅವ್ರ ಕೈಯಾಗ ಹೋದ ಕೊಡ ನಿನ್ನ ಕೊಡ ಹತ್ತಿ ಮಾಡಂದ್ರ ಹತ್ತಿ ಮಾಡ್ತಾರು, ಅಗಲು ಮಾಡಂದ್ರ ಅಗಲು ಮಾಡ್ತಾರ. ಏ ಬ್ಯಾಡ, ಯಾಕಂದ್ರ ಅವ್ರ ಕೈಯಾಗ ಕೊಟ್ಟೆ ಅಂದ್ರ ನಿನ್ನ ಕೊಡೋದು ಬಾಯಿ ಮೂರಾ ಬಟ್ಟಿ ಮಾಡಿ ನಮ್ಮ ನಳಕ್ ಬರಲ್ದಂಗ ಮಾಡಿ ಬಿಟ್ಗಿಟ್ಟಾರು. ಇರ್ಲಿ, ನಾವು ಅಡ್ಜಸ್ಟ್ ಮಾಡ್ಕೋತನು, ನಿಮ್ಮ ಕೊಡ ಇದ್ದಂಗ ಇರ್ಲಿ ಸುಂದ್ರಿ.
ಹಂಗಂತೀಯ? ಹೋಗ್ಲಿ ಬಿಡು. ಅಂದಂಗ ಈ ಸದ್ಯಕ್ಕೆ ನೀ ಎಲ್ಲಿಗೆ ಹೊಂಟಿ ಏನಂತ?
ಏ ನಮ್ಮ ಸುದ್ದಿ ಏನ್ ಕೇಳ್ತಿ, ಅದ ನಮ್ಮ ಡ್ಯೂಟಿ. ಯಾಕಂದ್ರ ನಮಗ್ ಪಗಾರ ಕೊಟ್ಟಿಟ್ಟಾರ. ಈಗ ಮ್ಯಾಲ್ಗಡಿ ಓಣ್ಯಾಗ ನೀರು ಬಿಡ್ಬೇಕು, ಕೆಳಗಡಿ ಓಣ್ಯಾಗ ನೀರು ಬಿಡ್ಬೇಕು, ಮತ್ ನಡುವಿನ ಓಣ್ಯಾಗ ನೀರು ಬಿಡ್ಬೇಕು. ಮತ್ ಮ್ಯಾಲ್ಗಡೆ ಓಣ್ಯಾಗ ಬಿಡುದು ಒಂದ ತಾಸು ಲೇಟ್ ಆತಂದ್ರ ನಮ್ಮ ಬಾಡಿಗ್ಯಾರ ಪಾರವ ಇಲ್ಲಿ ಪಂಚಗಳ ಅಂಗಡಿಗೆ ಬಂದ್ ನಿಂದಿರ್ತಾಳ. ಯಾಕೋ ಮುದುಕ್ಯ ನೀರನ್ನ ಬಿಟ್ಟಿಲ್ಲ, ನಮಗ ನೀರ ಇಲ್ಲ ಆಗ್ಯಾವ ಬಾವ ಅಂತೇಳಿ ಬರ್ತಾಳ. ಮತ್ ಕೆಳಗಡೆ ಓಣ್ಯಾಗ ಹೋದ್ರ ನಮ್ಮ ಮಾಸ್ತರ್ಗಳು ಲಸ್ಮಾಯಿ ಇಲ್ಲಿ ಹನುಮೇದರ ಗುಡಿಗೆ ಬಂದು ಕುಂಡಿರ್ತಾಳ ಬಡಗಿ ತಗೊಂಡ. ಇಂದ ಯಾಕೋ ನಮ್ಮ ಓಣ್ಯಾಗ ನೀರ ಬಿಟ್ಟಿಲ್ಲ ಬಾವ ಅಂತ ಹೇಳಿ. ಮತ್ತ ಸುಂದ್ರಿ ನಡುವಿನ ಓಣ್ಯಾಗ ಹೋಗಬೇಕು ಹೇಳತ್ತನು, ಏ ನರ್ಸಪ್ಪ ಮಾವ ಯಾಕೋ ನೀರ ಬರುವಾದಾಗೈತಿ, ನಿಮ್ಮ ನಳದ ಪಾಯಪದಾಗ ಏನಾರ ಸಿಕ್ಕತ್ತೆ ನೋಡು ಮಾವ ಅಂತಾರ.
ಆ
ಒಂದ್ ಸ್ವಲ್ಪ ಜೋರ್ಸ್ಲೆ ಬಿಡು, ನೀರ್ ಸ್ಪೀಡ್ ಬರ್ತೈತಿ ನೋಡತ್ತಾರ ಸುಂದ್ರಿ. ಅಂತಿಂತ ಕೆಲಸ ನಾವ್ ಮಾಡ್ತೀವ ಸುಂದ್ರಿ.
ಗೊತ್ತಾತಪ್ಪ, ಇಂಥ ಅನಾಹುತ ಕೆಲಸ ಮಾಡಿ ನೀನು ಎಲ್ಲರಿಗೂ ನೀರ್ ಬಿಟ್ಟು ನೀರ್ ಬಿಟ್ಟು ಈ ನಮೂನೆ ಆಗಿ ಅಂದಂಗಾತ. ಹೋಗ್ಲಿ ಬಿಡು ನರ್ಸೆ, ಇನ್ ಮೇಲೆ ನಾನು ಮಾತ್ರ ಪಬ್ಲಿಕ್ ನಳಕ ಹೋಗಂಗಿಲ್ಲ ಅಂದ್ರ ಹೋಗಂಗಿಲ್ಲ. ಹೆಂಗಿದ್ರು ನಿನ್ನ ನೀರಿನ ಟ್ಯಾಂಕಿ ಐತ್ಲಾ, ಅಲ್ಲೇ ಕೊಡ ತಗೊಂಬರ್ತೀನಿ, ಅಲ್ಲೇ ತುಂಬಿಸ್ ಕಳಿಸ್ತೀಯ?
ಅಷ್ಟ್ ಮಾಡಿಬಿಡು ಸುಂದ್ರಿ, ಸೀದಾ ನಮ್ಮ ಮನೆಗೆ ಬಾ, ನಮ್ಮ ನೀರಿನ ಟಾಕೆ ಫುಲ್ ತುಂಬಿರ್ತೈತಿ, ನಿನಗೆ ಎಷ್ಟು ಬೇಕು ಅಟ್ ಬಿಟ್ಟು ಕಳಿಸ್ತಾನ.
ಆ ಆ ಆ ಆಯ್ತು ಬಿಡು, ಹಂಗಾರೆ ನಾಳೆ ಕೊಡ ತಗೊಂಬರ್ತೇನಿ.
ಏ ಆದ್ರ ಬರುದು ಬರ್ತಿ, ಮುಂಜಾನೆ ಬರಬೇಡ,
ಆ ಯಾಕ?
ಸಂಜೆ ಮುಂದೆ ಬಾ. ಯಾಕಂದ್ರ ಮುಂಜಾನೆ ನೀರು ಬಿಟ್ಟು ಬಿಟ್ಟು ಎಲ್ಲ ಖಾಲಿ ಆಗಿಬಿಟ್ಟಿರ್ತೈತಿ. ಸಾಯಂಕಾಲ ಎರಡು ತಾಸಿನ್ಯಾಗ ಫುಲ್ ಆಗಿಬಿಟ್ಟಿರ್ತೈತಿ ಟಾಕಿ.
ಆ
ಅವಾಗ ನಿನ್ನ ಕೊಡ ಎಟ್ಟು ಬೇಕಾಡ ತುಂಬಿ ಕಳಿಸ್ತ ನೋಡ ಸುಂದ್ರಿ.
ನನಗ ಸಾಕಾಗಂಗ ನೀನು ತುಂಬಿ ಕಳಿಸ್ಲಿಲ್ಲ ಅಂದ್ರೆ?
ನನ್ನ ಹೆಸರ ಅಂತ ಕರಿಬೇಡ, ಯಾಕಂದ್ರೆ ಎಂತಿಂತವ್ರಿಗೆ ನಾವು ನೀರು ತುಂಬಿ ತುಂಬಿ ಕಳಿಸ್ತೀವತ್ತ. ಮತ್ ನೀ ನರ್ಸಪ್ಪ ಮಾವ ನನ್ನ ಕೊಡಕ್ ನೀರ್ ಬಿಡು, ನನ್ನ ಕೊಡಕ್ ನೀರ್ ಬಿಡ ಅಂತ ಹೇಳಿ ಬರ್ತೀಯ ಅಂದ್ರ ನಿನಗ್ ನೀರ್ ಬಿಡಲ್ದ ಇರ್ತೀವ ತಿಳ್ಕೊಂಡಿದೇನ?
ಆಯ್ತು ತಗೋ, ಇಷ್ಟು ನೀ ಹೇಳ್ತೆ ಅಂದ ಮ್ಯಾಗ ನಾಳೆ ಕೊಡ ತಗೊಂಡು ಸೀದಾ ಅಲ್ಲಿಗೆ ಬಂದ್ಬಿಡ್ತೇನೆ, ಬರ್ಲ್ಯಾ?
ಅಲ್ಲೇ ಬಾ. ಮತ್ತ ಎಲ್ಲಾರ ನಡುವೆ ನನಗೆ ಹಾದಿ ಅಂದ್ರ ಕೊಡ ತಗೊಂಡ ನಮ್ ಕೊಳ್ಳ್ಯಾರ ಬಸವನಗೌಡ್ರು ಇರ್ತಾರ.
ಹಾ
ಯಾಕಂದ್ರ ಅವ್ರ ಚಾವೆ ಭಾಳ ಸ್ಪೀಡ್ ಐತಿ.
ಹೌದಾ?
ಯಾಕಂದ್ರ ಅವ್ರ ಮನಿ ನಳ್ಳಾಗೈತಿ ಒಂದ್ ಸ್ವಲ್ಪ.
ಹಾ
ಒಟ್ಟ ನೀನು ಕೊಡ ನಳದ ಬಡ್ಯಾಗ ಕುಂಡ್ರಂಗಿಲ್ಲ ನೋಡು. ಮತ್
ಹಿಂಗ ಬೇರೆ ಐತನ?
ಹಾ.
ಯವ್ವ, ಹಿಂಗೂನು ಅದಾರಲ್ಲ ಮಂದಿ.
ಏ ಏನ್ ಎರಡು ಕಡಿಮೆನ ಅದ.
ಮತ್ತ ನಾನು ನಿಮ್ಮ ಮನೆಗೆ ಬಂದ್ರೆ ಮತ್ತ ನನಗೇನ್ ಕೊಟ್ಟು ಕಳಿಸ್ತಿ ಪ್ರೀತಿಲಿ?
ಏ ಸುಂದ್ರಿ, ನಮ್ಮ ಮನೆಗೆ ಬಂದೆ ತಿಳ್ಕೊನಿ, ನೀ ಖಾಲಿ ತಗೊಂಡು ಮನೆಗೆ ಹೋಗೋದು ಬೇಡ.
ಆ ಆ ಆ
ಈಗ ಹೆಂಗೂ ಬರೋದು ನಮ್ಮ ಮನಿತನ ಬಂದದಿ.
ಬಂದಿನಿ.
ನಮ್ಮ ಮನ್ಯಾಗ ಜೇನುತುಪ್ಪ ಐತಿ.
ಓ
ಆ ಜೇನುತುಪ್ಪ ಫುಲ್ ನೀನು ಕೊಡ ತುಂಬ ತುಂಬಿ ಕಳಿಸಿ ಬಿಡ್ತನು. ಆ ಕೊಡ ತಗೊಂಡು ಹೋಗಿ ಮನ್ಯಾಗ ಕೂತು ಲೊಚ್ಚ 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 ಅಂತ ನೆಕ್ಕೋತ್ ಕೂತ್ ಬಿಡಕತ್ತ.
ಒಲ್ಲೆಪ್ಪ ಮರಯ್ಯ,
ನಿನ್ನ ಮೈಕಟ್ಟ ದುಂಡಗ ಚಂದ ಹಿಂಗ್ ಕಾಣ್ತೈತಿ ನೋಡ ಸುಂದ್ರಿ.
ನೀ ಹೇಳ್ದಂಗ ನನ್ನ ಕೊಡದಾಗ ಜೇನುತುಪ್ಪ ತಗೊಂಡ್ ಹೋಗಿದ್ದ ಮೂರಾಗಿನ ಮಂದಿ ನೋಡಿದ್ರೆ ಅಯ್ಯಯ್ಯೋ ಸುಂದ್ರಿ ಕೊಡ ಯಾ ನಮ್ಮನಿ ಜಿಗಿಟ್ ಜಿಗಿಟ ಆಗೈತಲ್ಲ ಅಂತ ಪುಕಾರ ಮಾಡ್ಕೋತ ಅಡ್ಡಾಡ್ತಾರಪ್ಪ. ಅದಕ್ಕ ಅದೆಲ್ಲ ನೀನು ಮಾಡಕ್ ಹೋಗ್ಬೇಡ. ಬೇಕಂದ್ರೆ ನೀನ ಜೇನುತುಪ್ಪ ತಂದು ನನಗ ತಿನ್ನಸು.
ಏ ಆ ಜೇನುತುಪ್ಪ ತುಂಬಿದ ಕೊಡ ಎಲ್ಲರೆ ನೀ ಯಾರಿಗೆ ತೋರಿಸಬೇಡ. ಯಾಕಂದ್ರ ನಮ್ಮೂರಾಗ ಹೆಂಗ ಅದಾರ ಅಂದ್ರ, ನೀನು ಕೊಡ ಎಲ್ಲರೆ ನಮ್ಮ ಕಲ್ಪುಗೊಂಡು ಕೈಯಾದು ಸಿಕ್ತಂದ್ರ ಜೇನುತುಪ್ಪ ಅಟ್ಟ ಅಲ್ಲ, ಬಡ್ಡ್ಯಾನ ತಳಾಸೈತ್ ನೆಕ್ಕಿ ಬಿಡ್ತಾನವ.
ಹಂಗಂತೀಯ?
ಹಾ, ಎತ್ತ ಬ್ಯಾಡಿ ಅಂತ. ನೀ ಎತ್ತಿದೆ ಅಂದ್ರ ನಮ್ದು ಒಂದು ನಮ್ಮನಿ ಹಿಡಿದು ಜಗ್ಗಿದಂಗ ಜಗ್ಗಿದಂಗ ಆಕತೆ ಸುಂದ್ರಿ.
ನಾನ್ ಹಂಗ ಎತ್ತಿದ್ರ ನಿನಗೇನಾಗ್ತೈತೋ ನರ್ಸಿಯ?
ನೀ ಎತ್ತಿದೆ ಅಂದ್ರ ಒಂದು ನಮೋನಿ ನಮ್ದು ಎದ್ದು ನಿಂದಿರ್ತೈತೆ ಸುಂದ್ರಿ.
ಏನದು ಎದ್ದು ನಿಂದ್ರದು?
ತೆಲ್ಯಾನ ಮಳ್ಳ ತೆಲ್ಯಾನ ಮಳ್ಳ, ಆ ಮಳ್ಳ ಇಳಿಬೇಕಾತಂದ್ರ ನಿನ್ನ ಕೊಡ ತಗೊಂಡ್ ಬಂದ್ ನಮ್ಮ ನಳದ ಬಡ್ಡ್ಯಾಗ ಇಟ್ಟಂದ್ರ ಅವಾಗ ಸಮಾಧಾನ ಆಕೈತಿ ನೋಡ ಸುಂದ್ರಿ ನಮ್ದ.
ಆ ಹಂಗಂತೀಯ? ಹಂಗಾರ ಮತ್ತೆ ತಡ ಮಾಡ್ತಿ, ಬಾರ್ಸಕ ಶುರು ಮಾಡೆ.
ಯಾಕ ನಾ ನಿನ್ನ ಕೊಡ ಬಾರಿಸ್ಲಿ ಹಂಗಾದ್ರ?
ಅಯ್ಯ ಕೇಳ್ತಿಲ್ಲ ಹುಡುಗ, ಮೊದಲು ಬಾರಸು.
ಏ ನಾ ಬಾರಸ್ನ ಕರೆ, ನಂದೊಂದು ಮಾತ.
ಏನೇ
ನಾ ಬಾರಿಸಿದಂಗ ನಾ ಬಾರಿಸಿದಂಗ ನೀ ಮೈಕಟ್ಟು ಒಂದ್ ಸ್ವಲ್ಪ ಮುರಿದೆ ಅಂದ್ರ ನಮಗೂ ಒಂದ್ ಸ್ವಲ್ಪ ತರ ಆಕತಿ.
ಹಂಗಂತೇನ? ಹಂಗಾರ ಹೊಡಿಸಿ ಮಜ್ಜಿಗೆ.
ಮಾಡಿ ಒಂಬತ್ತ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೆಂಗದಿಯವ?
ಚಲೋ ಅದೇನಪ್ಪ, ಆರಾಮದೇನೆ.
ಮೊದಲ ನೀ ಯಾರು?
ಸ್ವಪ್ನ ಬಿಜಾಪುರ.
ನಡುವೂರಾಗ ಕಡದರ ಕಡಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳುವಂತ ಹಗುರಿಲ್ಲ. ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿ ಕಡೆಯಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುವ ಮುಂದಿಂದ, ಸಜಗಿ ನಿಂತಿನಿ ನಾಯಿಂದ. ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಬಿಟ್ಟುಕೊಂಡ ಹುಡುಗಿ ಸಾಲಿ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ನೆಲ ಗೆಳತಿ ಮಳಹಂಗಲ. ನನ್ನ ಬಾಳ ಏಳು ಹಣ್ಣ ಆಗೈತ ನೀ ಹೊದ ಮ್ಯಾಲ. ನಡುವೂರಾಗ ಕಡದರ ಕಡಿಗಿ ತರತನ ಬಿಡುವುದಿಲ್ಲ. ಲಾ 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 ಲಾ.
ಏ ನಾವು ಹುಡುಕ್ಯಾಡಿದ ಗಿರಾಕಿ ಭಾರಿ ಐತೆ, ಮತ್ ನಾವು ಹೊಡ್ಕೊಂಡ ಹೋಗಿ ಬಿಡುದು. ಯಾಕಂದ್ರೆ ಹೆಂಗೂ ನಾವು ಎಲ್ಲಾ ಕಡೆ ನೀರು ಬಿಡ್ತೀವ, ಆ ನೀರ್ ನೆವ ಮಾಡ್ಕೊಂಡು ಹೋಗಿ ಹಾಕಿ ಮನಿಗೆ ಹೋದ್ರ ಆತ.
ಕಲಾಭಿಮಾನಿಗಳಂತ ಮಲ್ಲಿಕಾರ್ಜುನನ ಸಿಂಧು.